ಸಂಸತ್ತಿನ ಮುಂಗಾರು ಅಧಿವೇಶನ ದೇಶದ ಹಾಗೂ ಸರ್ಕಾರದ ದೃಷ್ಟಿಯಿಂದ ಮಹತ್ವದ್ದಾಗಿದ್ದು ಫಲಪ್ರದವಾಗಿದೆ. ಆದರೆ ಪ್ರತಿಪಕ್ಷಗಳ ನಿರಂತರ ಅಡ್ಡಿಯಿಂದ ಸದನದ ಘನತೆಗೆ ಧಕ್ಕೆಯಾಗಿರುವುದು ದುರದೃಷ್ಟಕರ ಎಂದು ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಹೇಳಿದರು. ಸಂಸತ್ ಭವನದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು, ನೂತನ ಸಂಸದರಿಗೆ ಸಂವಿಧಾನ, ರಾಷ್ಟ್ರ, ಸಮಾಜ ಮತ್ತು ಜನರ ಪರವಾಗಿ ಮಾತನಾಡಲು ಅಧಿವೇಶನ ಅತ್ಯುತ್ತಮ ವೇದಿಕೆ. ಆದರೆ ನಿರಂತರ ಅಡ್ಡಿಯಿಂದಾಗಿ ಈ ಅವಕಾಶ ವ್ಯರ್ಥವಾಗಿದ್ದು ಸರಿಯಲ್ಲ ಎಂದರು. ಇದೇ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಯಶಸ್ವಿಯಾಗಿ ಪ್ರವಾಸ ಹೋಗಿ ಬಂದ ಭಾರತೀಯ ಗಗನಯಾತ್ರಿಗಳಿಗೆ ಅಭಿನಂದನೆ ನೀಡಲು ಸಹ ಸದನದಲ್ಲಿ ಪ್ರತಿಪಕ್ಷಗಳು ಅವಕಾಶ ನೀಡಲಿಲ್ಲ. ಬಾಹ್ಯಾಕಾಶದಲ್ಲಿ ಭಾರತದ ತ್ರಿವರ್ಣ ಧ್ವಜ ಹಾರಿಸಿ ದೇಶಕ್ಕೆ ಹೆಮ್ಮೆ ಮೂಡಿಸಿದ ಗಗನಯಾತ್ರಿಗಳಿಗೆ ಸದನದಲ್ಲಿ ಅಭಿನಂದಿಸಲು ಅಡ್ಡಿ ಉಂಟು ಮಾಡಿದ್ದು ಖಂಡನೀಯ ಎಂದು ಹೇಳಿದರು. ಸಂವಿಧಾನದ ನೂರ ಮೂವತ್ತನೇ ತಿದ್ದುಪಡಿ ಸೇರಿದಂತೆ ಮೂರು ಪ್ರಮುಖ ವಿಧೇಯಕಗಳನ್ನು ರಾಷ್ಟ್ರದ ಹಿತದೃಷ್ಟಿಯಿಂದ ಮಂಡಿಸಲಾಗಿದೆ. ಪ್ರಧಾನಿ, ಮುಖ್ಯಮಂತ್ರಿ, ಕೇಂದ್ರ ಹಾಗೂ ರಾಜ್ಯಗಳ ಸಚಿವರು ಭ್ರಷ್ಟಾಚಾರ ಪ್ರಕರಣದಲ್ಲಿ ನಿರಂತರವಾಗಿ ಮೂವತ್ತು ದಿನ ಕಾರಾಗೃಹ ಶಿಕ್ಷೆಗೆ ಒಳಗಾದರೆ ಪದಚ್ಯುತಗೊಳಿಸುವ ಮಹತ್ವದ ವಿಧೇಯಕ ಇದಾಗಿದೆ. ಸ್ವಾತಂತ್ರ್ಯಾನಂತರ ಇದೇ ಪ್ರಥಮ ಬಾರಿಗೆ ಪ್ರಧಾನಿ ಹುದ್ದೆಯನ್ನು ಇದರ ಅಡಿ ಸೇರಿಸಲಾಗಿದೆ. ಆದರೆ ಇಂತಹ ಪ್ರಮುಖ ಮಸೂದೆಗೆ ವಿಪಕ್ಷಗಳು ವಿರೋಧಿಸುತ್ತಿರುವುದು ದುರದೃಷ್ಟಕರ ಎಂದರು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ವಿರೋಧಗಳು ಸಹಜ. ಆಡಳಿತ ಹಾಗೂ ಪ್ರತಿಪಕ್ಷಗಳೆರಡೂ ಪ್ರಜಾಪ್ರಭುತ್ವದಲ್ಲಿ ಸಮಾನ ಪಾಲುದಾರರು. ಆದರೆ ಗಂಭೀರ ವಿಷಯಗಳ ಚರ್ಚೆಗೆ ನಿರಂತರ ಅಡ್ಡಿ ಉಂಟು ಮಾಡುವುದು, ಸದನದ ಘನತೆಗೆ ಧಕ್ಕೆ ತರುವುದು ಪ್ರಜಾಸತ್ತಾತ್ಮಕ ಕ್ರಮವಲ್ಲ ಎಂದು ಹೇಳಿದರು.
अभिनंदन करने का मौका नहीं दिया, इसके लिए मैं दुखी हूं। लेकिन सरकार की तरफ से हम लोगों ने अभिनंदन किया और लोकसभा स्पीकर ने भी हाउस के बिहाफ से उनको अभिनंदन किया और फिर कैप्टन शुभांशु शुक्ला प्रधानमंत्री जी से मिले और हमारे सरकार के वरिष्ठ लोगों से मिले।